ಓಂ ಸೂರ್ಯಾಯ ನಮಃ. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಸೂರ್ಯನಿಗೆ ಅಗ್ರಸ್ಥಾನ, ಪ್ರತ್ಯಕ್ಷ ದೈವ ಅಂತ ಕರೆಸಿಕೊಳ್ಳುವ ಸೂರ್ಯದೇವನ ಆರಾಧನೆಗೆ ಅತ್ಯಂತ ಶ್ರೇಷ್ಠವಾದ ದಿನವೇ ರಥಸಪ್ತಮಿ. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಈ ಹಬ್ಬವನ್ನು ಆಚರಿಸುತ್ತೇವೆ. ಆದರೆ ಈ ದಿನದಂದು ದೇವಸ್ಥಾನಗಳಲ್ಲಿ, ಯೋಗ ಕೇಂದ್ರಗಳಲ್ಲಿ ಜನರು ಸಾಲಾಗಿ ನಿಂತು ಬರೋಬ್ಬರಿ ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡುವುದನ್ನು ನೀವೆಲ್ಲರೂ ನೋಡಿರಬಹುದು. ಅಷ್ಟಕ್ಕೂ ರಥಸಪ್ತಮಿ ಅಂದರೆ ಏನು, ಯಾಕೆ ಅಂದೇ ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರ ಮಾಡಬೇಕು, ಇದರ ಹಿಂದಿರುವ ಧಾರ್ಮಿಕ ನಂಬಿಕೆ ಮತ್ತು ವೈಜ್ಞಾನಿಕ ಕಾರಣಗಳೇನು, ಎಲ್ಲವನ್ನೂ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಪುರಾಣಗಳ ಪ್ರಕಾರ ರಥಸಪ್ತಮಿಯ ದಿನವನ್ನು ಸೂರ್ಯ ಜಯಂತಿ ಅಥವಾ ಸೂರ್ಯ ಹುಟ್ಟಿದ ದಿನ ಅಂತಲೂ ಕರೆಯುತ್ತಾರೆ. ಈ ದಿನದಂದು ಸೂರ್ಯನು ತನ್ನ ರಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಸಂಪೂರ್ಣವಾಗಿ ತಿರುಗಿಸುತ್ತಾನೆ. ಅಂದರೆ ಚಳಿಗಾಲ ಕಳೆದು ಬೇಸಿಗೆಯ ಆರಂಭವಾಗುವ ಸಂಕೇತವಿದು. ಸೂರ್ಯನ ರಥಕ್ಕೆ ಏಳು ಕುದುರೆಗಳಿರುತ್ತವೆ. ಈ ಏಳು ಕುದುರೆಗಳು ವಾರದ ಏಳು ದಿನಗಳನ್ನು ಮತ್ತು ಸೂರ್ಯನ ಬೆಳಕಿನಲ್ಲಿರುವ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಈ ದಿನ ಸೂರ್ಯನಿಗೆ ವಿಶೇಷ ಪೂಜೆ ಸಲ್ಲಿಸಿದರೆ ಆರೋಗ್ಯಂ ಭಾಸ್ಕರಾದಿಚ್ಯತ್ ಎನ್ನುವಂತೆ ಸಕಲ ರೋಗಗಳು ನಿವಾರಣೆಯಾಗುತ್ತವೆ ಎಂಬುದು ನಂಬಿಕೆ. ಸ್ನೇಹಿತರೆ, ಈಗ ಮುಖ್ಯ ವಿಷಯಕ್ಕೆ ಬರೋಣ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರ ಯಾಕೆ ಮಾಡಬೇಕು? ನಮ್ಮ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಟ್ಟು ಹನ್ನೆರಡು ರಾಶಿಗಳಿವೆ ಮತ್ತು ಒಂಬತ್ತು ಗ್ರಹಗಳಿವೆ. ಈ ಹನ್ನೆರಡು ರಾಶಿಗಳ ಮೂಲಕ ಒಂಬತ್ತು ಗ್ರಹಗಳು ಸಂಚರಿಸುತ್ತವೆ. ಈಗ ಲೆಕ್ಕ ಹಾಕಿ, ಹನ್ನೆರಡು ಗುಣಿಸು ಒಂಬತ್ತು ಎಷ್ಟಾಗುತ್ತದೆ? ಅದೇ ನೂರ ಎಂಟು. ನಾವು ಹಾಕುವ ನೂರ ಎಂಟು ಸೂರ್ಯ ನಮಸ್ಕಾರಗಳು ಈ ನವಗ್ರಹಗಳು ಮತ್ತು ರಾಶಿಗಳ ದೋಷಗಳನ್ನು ನಿವಾರಣೆ ಮಾಡಿ ನಮ್ಮ ದೇಹ ಮತ್ತು ಮನಸ್ಸನ್ನು ಪ್ರಕೃತಿಯ ಜೊತೆ ಜೋಡಿಸಲು ಸಹಕರಿಸುತ್ತವೆ. ಇದೇ ಕಾರಣಕ್ಕೆ ಜಪಮಾಲೆಯಲ್ಲಿ ಕೂಡ ನೂರ ಎಂಟು ಮಣಿಗಳು ಇರುತ್ತವೆ. ಸ್ನೇಹಿತರೆ, ಧಾರ್ಮಿಕ ಕಾರಣ ಒಂದು ಕಡೆ ಆದರೆ ಇದರ ಹಿಂದೆ ಅದ್ಭುತವಾದ ವಿಜ್ಞಾನವೂ ಇದೆ. ಮೊದಲನೇದಾಗಿ ಸಂಪೂರ್ಣ ವ್ಯಾಯಾಮ. ಒಂದು ಸೂರ್ಯ ನಮಸ್ಕಾರದಲ್ಲಿ ಒಟ್ಟು ಹನ್ನೆರಡು ಆಸನಗಳಿರುತ್ತವೆ. ನೀವು ನೂರ ಎಂಟು ಬಾರಿ ಮಾಡಿದಾಗ ಅದು ಒಂದು ಮ್ಯಾರಥಾನ್ ಓಡಿದಷ್ಟೇ ಶಕ್ತಿಯನ್ನು ನೀಡುತ್ತದೆ. ಇದು ದೇಹಕ್ಕೆ ಫ್ಲೆಕ್ಸಿಬಿಲಿಟಿ ಮತ್ತು ನಮ್ಯತೆಯನ್ನು ಹೆಚ್ಚಿಸುತ್ತದೆ. ಎರಡನೇದಾಗಿ ವಿಟಮಿನ್ ಡಿ. ರಥಸಪ್ತಮಿಯ ದಿನ ಬೆಳಗ್ಗೆ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ಬೀಳುತ್ತವೆ. ಈ ಸಮಯದಲ್ಲಿ ಬಯಲಿನಲ್ಲಿ ವ್ಯಾಯಾಮ ಮಾಡುವುದರಿಂದ ದೇಹಕ್ಕೆ ಬೇಕಾದ ವಿಟಮಿನ್ ಡಿ ಸಿಗುತ್ತದೆ. ಇದು ಮೂಳೆಗಳ ಬಲಕ್ಕೆ ಅತ್ಯಗತ್ಯ. ಮೂರನೇದಾಗಿ ಡಿಟಾಕ್ಸ್. ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರ ಮಾಡುವಾಗ ಆಳವಾದ ಉಸಿರಾಟ ನಡೆಯುತ್ತದೆ ಮತ್ತು ವಿಪರೀತ ಬೆವರು ಬರುತ್ತದೆ. ಇದರಿಂದ ಶ್ವಾಸಕೋಶದ ಶುದ್ಧವಾಗುತ್ತದೆ ಮತ್ತು ಚರ್ಮದ ರಂಧ್ರಗಳ ಮೂಲಕ ಕಲ್ಮಶಗಳು ಹೊರಹೋಗುತ್ತವೆ. ನಾಲ್ಕನೇದಾಗಿ ಋತು ಬದಲಾವಣೆ. ಚಳಿಗಾಲದಲ್ಲಿ ಜಡ ಹಿಡಿದಿದ್ದ ದೇಹವನ್ನು ಮುಂಬರುವ ಬೇಸಿಗೆಗೆ ಮತ್ತು ಕ್ರಿಯಾಶೀಲತೆಗೆ ಒಗ್ಗಿಕೊಳ್ಳಲು ಈ ಪ್ರಕ್ರಿಯೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರ ಮಾಡುವುದು ಕಷ್ಟ ಅನಿಸಬಹುದು. ಆದರೆ ಸಾಮೂಹಿಕವಾಗಿ ಅಥವಾ ಸಂಕಲ್ಪ ಮಾಡಿ ಮಾಡಿದರೆ ಖಂಡಿತ ಸಾಧ್ಯವಾಗುತ್ತದೆ. ಒಂದೇ ಬಾರಿ ಮಾಡಲು ಕಷ್ಟವಾದರೆ ಬಿಡುವು ಮಾಡಿಕೊಂಡು ಮಾಡಿ. ಆದರೆ ರಥಸಪ್ತಮಿಯ ದಿನ ಸೂರ್ಯದೇವನ ಆರಾಧನೆ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಸೂರ್ಯದೇವ ಎಲ್ಲರಿಗೂ ಆಯುಷ್ಯು, ಆರೋಗ್ಯ ಮತ್ತು ಐಶ್ವರ್ಯವನ್ನು ನೀಡಲಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೇ Subscribe ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.